ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಕೋಮುಕ್ರಿಮಿ, ಕೋಮುದ್ವೇಷಿ, ಸಮಾಜದಲ್ಲಿ ವಿಷ ಹರಡುವ, ಸುಳ್ಳು ಹರಡುವಂತಹ maheshvikramhegde ಅನ್ನುವಂಥವನ ಹೆಸರು ನಿಮಗೆಲ್ರಿಗೂ ಗೊತ್ತಿರುತ್ತೆ. ಅವನು ಪೋಸ್ಟ್ ಕಾರ್ಡ್ ಅನ್ನುವಂಥ ಒಂದು ಕಿತ್ತೋಗಿರುವಂತಹ ಒಂದು ವೆಬ್ಸೈಟನ್ನು ನಡೆಸ್ತಾನೆ. ಆ ಮೂಲಕ ಜನರಲ್ಲಿ ಹಿಂದೂ ಮುಸ್ಲಿಮರ ನಡುವೆ ತಂದಿಕ್ಕೋ ಕೆಲಸವನ್ನು ಚೆನ್ನಾಗಿ ಮಾಡ್ತಾನೆ. ಯಾಕೆಂದರೆ ಅವನಿಗೆ ಅದಕ್ಕೆ ಬಹಳ ದುಡ್ಡು ಬರ್ತಿರುತ್ತೆ ಅನಿಸುತ್ತೆ. ಯಾವ ಯಾವ ಕಂತ್ರಿಗಳು ಅವನಿಗೆ ದುಡ್ಡು ಹಾಕ್ತಾರೆ ಅದರ ಬಗ್ಗೆ ದೊಡ್ಡ ತನಿಖೆ ಆಗಬೇಕು. ಅದು ಮೋದಿ ಸರ್ಕಾರ ಇರೋವರೆಗೂ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಮೋದಿ ಸರ್ಕಾರ, BJP, RSS, Sangh Parivar ಇವರಿಗೆ ಅನುಕೂಲಕರವಾಗಿರೋದ್ರಿಂದ ಫಂಡ್ಗಳು ಅದೇ ಮನಸ್ಥಿತಿಯವರಿಂದನೇ, ಆ ನೀಚ ಮನಸ್ಥಿತಿಗಳಿಂದನೇ ಅವನಿಗೆ ಫಂಡ್ ಬರ್ತಾ ಇರುತ್ತೆ. ಅದರ ವಿರುದ್ಧ ತನಿಖೆಯನ್ನು ಅವರೇ ಮಾಡೋದರಲ್ಲಿ, ಅವರೇ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಹಾಗಾಗಿ ಮೋದಿ ಸರ್ಕಾರ ಇರುವವರೆಗೆ, BJP ಸರ್ಕಾರ ಇರುವವರೆಗೆ ಈ ಕೋಮುಕ್ರಿಮಿ maheshvikramhegde ಅನ್ನುವಂತಹ ಕೋಮುಕ್ರಿಮಿ ಅವನಿಗೆ ಫಂಡಿಂಗ್ ಎಲ್ಲಿಂದ ಆಗ್ತಿದೆ, ಅವನ ಉದ್ದೇಶಗಳೇನು, ಯಾರ ಲಿಂಕ್ ಇದೆ, ಅದೆಲ್ಲವೂ ಸಹ ಹೊರಗಡೆ ಬರಲ್ಲ, ಮುಂದಕ್ಕೆ ಬರ್ತವೆ ಒಂದಿನ, ಯಾವತ್ತೋ ಒಂದಿನ ಬಂದೇ ಬರುತ್ತೆ. ಅದಕ್ಕಾಗಿ ಕಾಯೋಣ. ಆದರೆ ಈಗ ಏನಪ್ಪ ಅಂತಂದರೆ, ಆ ಕೋಮುಕ್ರಿಮಿಯನ್ನ ಮಂಗಳೂರಿನ ಪೊಲೀಸರು ಬಂಧಿಸಿದ್ದಾರೆ. ಯಾಕೆ ಬಂಧಿಸಿದ್ದಾರೆ ಅನ್ನೋದನ್ನು ವಿವರಿಸ್ತೀನಿ. ಅದರ ಜೊತೆಗೆ ಅವನ ಬಂಧನದ ವಿಚಾರದಲ್ಲಿ ಈ ಸರ್ಕಾರ ಈ ಒಂದು ಯಾವ ಕಾರಣಕ್ಕೆ ಬಂಧಿಸಿದಾರಲ್ಲ, ಆ ಕಾರಣ ಹೇಗೆ ಬಂಧನದವರೆಗೆ ಕರ್ಕೊಂಡು ಹೋಯ್ತು? ಯಾಕೆಂದರೆ ಈ ಹಿಂದೆ ಅವನು ಮಾಡಿರುವಂತಹ ನೀಚಾತಿ ನೀಚ ಪೋಸ್ಟ್ಗಳು, ಕೆಟ್ಟ ಕೊಳಕ ಪೋಸ್ಟ್ಗಳು, ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿರುವಂತಹ ಪೋಸ್ಟ್ಗಳು, ಮುಖ್ಯಮಂತ್ರಿಗಳನ್ನು, ಕಾಂಗ್ರೆಸ್ ನಾಯಕರನ್ನು, ವಿಪಕ್ಷ ನಾಯಕರನ್ನು, JDS ಅವರನ್ನು ಸಹ ಟಾರ್ಗೆಟ್ ಮಾಡಿರುವಂತಹ ಪೋಸ್ಟ್ಗಳನ್ನು ಎಲ್ಲವನ್ನೂ ಬಿಟ್ಟು ಈ ಪೋಸ್ಟಲ್ಲಿ ಬಂಧನ ಆಗಿದೆ. ಈ ಪೋಸ್ಟಲ್ಲಿ ಅಂಥದ್ದೇನಿದೆ ಅದನ್ನು ಸಹ ನೋಡೋಣ. ಆ ನಂತರ ಒಂದಷ್ಟು ಬೇರೆ ವಿಚಾರಗಳನ್ನು ಸಹ ಚರ್ಚೆ ಮಾಡೋಣ. ಇಂತಹ ಕೋಮುಕ್ರಿಮಿಗಳು ಯಾಕೆ ಹುಟ್ಕೊಳ್ತಾರೆ, ಇವರಿಗೆ ಎಲ್ಲಿಂದ ಶಕ್ತಿ ಬರುತ್ತೆ, ಧೈರ್ಯ ಬರುತ್ತೆ ಅನ್ನೋದ್ರ ಬಗ್ಗೆ. ಸೊ ನಾನು ಹೇಳ್ದಂಗೆ maheshvikramhegde ಅನ್ನುವಂತಹ ಕೋಮುಕ್ರಿಮಿಯ ಬಂಧನ ಆಗಿದೆ. ಅದಕ್ಕೆ ಕಾರಣ ಒಂದು ಪೋಸ್ಟ್. ಮೊನ್ನೆ ಮದ್ದೂರಲ್ಲಾದಂತಹ ಗಲಾಟೆ ಇದೆಯಲ್ಲ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಾದಂತಹ ಗಲಾಟೆ, ಅದನ್ನು ಮುಂದಿಟ್ಕೊಂಡು ಒಂದು ಮಸೀದಿಯ ಚಿತ್ರ, ಅದರ ಮುಂದೆ ಒಂದು ಬುಲ್ಡೋಸರ್ ಚಿತ್ರ, ಅದರ ಜೊತೆಗೆ ಸಿದ್ದರಾಮಯ್ಯನವರ ಚಿತ್ರ ಹಾಕಿ ಒಂದು ಪೋಸ್ಟ್ ಹಾಕಿದ್ದಾನೆ. ಏನಂತ, ಒಂದೇ ಒಂದು ಬಾರಿ ಕಲ್ಲೆಸೆದಂತಹ ಮಸೀದಿಯ ಮೇಲೆ ಬುಲ್ಡೋಸರ್ ಹರಿಸ್ಬಿಡಿ, ಇನ್ಯಾವತ್ತೂ ಈ ರೀತಿ ಆಗಲ್ಲ ಅನ್ನುವ ಅರ್ಥದಲ್ಲಿ ಪೋಸ್ಟ್ ಹಾಕಿರೋದು. ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುತ್ತೆ. ಪ್ಲಸ್ ಸಿದ್ದರಾಮಯ್ಯನವರ ಚಿತ್ರವನ್ನು ಬಳಸ್ಕೊಳ್ಳಲಾಗಿದೆ. ಈ ಎಲ್ಲ ಏನೇನೋ ಕಾರಣಗಳನ್ನು ಕೊಟ್ಟು ಪೊಲೀಸರು ಈಗ ಬಂಧಿಸಿದ್ದಾರೆ. ಸೊ ನನಗೆ ಬಂದಂತಹ ಪ್ರಶ್ನೆ ನನ್ನ ಮೈಂಡಿಗೆ ಫ್ಲ್ಯಾಶ್ ಆಗಿದ್ದ ಆ ಕ್ಷಣಕ್ಕೆ ಆ ಪೋಸ್ಟ್ ನೋಡಿದಾಗ, ಅರೆ ಈ ಕ್ರಿಮಿ ಈ ಹಿಂದೆ ಅಲ್ಲ, ನಿರಂತರವಾಗಿ ಮಾಡಿಕೊಂಡು ಬರ್ತಿರುವಂತಹ ಪೋಸ್ಟ್ಗಳನ್ನು ಗಮನಿಸಿದ್ರೆ ಈ ಪೋಸ್ಟು ಏನೇನೂ ಅಲ್ಲ, ಏನೇನೂ ಅಲ್ಲ. ಕೆಟ್ಟ ಕೊಳಕ ರೀತಿಯಲ್ಲಿ ಮುಸ್ಲಿಮರನ್ನು ಬಿಂಬಿಸೋದು, ನಿಂದಿಸೋದು, ಅವರ ಮೇಲೆ ದ್ವೇಷ ಬರುವಂತೆ ಮಾಡೋದು, ಕಾಂಗ್ರೆಸ್ ನಾಯಕರ ಮೇಲೆ ದ್ವೇಷ ಬರುವಂತೆ ಮಾಡೋದು, ಅದು ರಾಹುಲ್ ಗಾಂಧಿಯಿಂದ ಹಿಡಿದು ಸಿದ್ದರಾಮಯ್ಯನವರವರೆಗೆ ಎಲ್ಲ ಕಾಂಗ್ರೆಸ್ ನಾಯಕರನ್ನು ಅಟ್ಯಾಕ್ ಮಾಡೋದು, ಸುಳ್ಳುಗಳನ್ನು ಬಿತ್ತೋದು, ಹಿಂದೂ ಮುಸ್ಲಿಮರ ನಡುವೆ ದ್ವೇಷ ಹುಟ್ಟಬೇಕು, ಗಲಭೆಗಳಾಗಬೇಕು, ಆ ರೀತಿಯ ಭಾವನೆ ಬರೋ ರೀತಿಯಲ್ಲಿ ದಿನಕ್ಕೆ 10 ಪೋಸ್ಟ್ಗಳನ್ನು ಇವನು ವೆಬ್ಸೈಟ್ ಮೂಲಕ ಹಾಕಿಸ್ತಾನೆ. ಇವನ ವೆಬ್ ಪೋರ್ಟಲ್ ಮೂಲಕ ಬರ್ತಾನೆ ಇರ್ತವೆ. ಆ ವೆಬ್ ಪೋರ್ಟ್ಗಳ ಮೇಲೆ ಸಾಕಷ್ಟು, ಆ ಪೋಸ್ಟ್ಗಳ ಮೇಲೆ ಸಾಕಷ್ಟು ಕೇಸುಗಳು ಬಿದ್ದಿದ್ದಾವೆ. ಒಂದೆರಡು ಬಾರಿ ಬಂಧನನೂ ಆಗಿದೆ ಈ ಹಿಂದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವನ ಬಂಧನ ಆಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಆಗಿಲ್ಲ ಅವನ ಬಂಧನ. ಆದರೆ ಇತ್ತೀಚಿನ ದಿನಗಳಲ್ಲಿ ಅವನು ಕೆಟ್ಟ ಕೊಳಕ ರೀತಿಯಾದಂತಹ ಪೋಸ್ಟ್ಗಳನ್ನು ಸಾಕಷ್ಟು ಹಾಕಿದ್ದಾನೆ. ಅದರ ಬಗ್ಗೆ ನಾನು ವಿವರವಾಗಿ ಹೇಳೋದಿಲ್ಲ, ಯಾಕಂದರೆ ಅವುಗಳನ್ನು ಪ್ರಚಾರ ಮಾಡೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಹಾಗಾಗಿ ಈ ಪೋಸ್ಟ್ ಬಗ್ಗೆಯೂ ಸಹ ಸಂಕ್ಷಿಪ್ತವಾಗಿ ಹೇಳದೆ ನಾನು ಪೂರ್ತಿಯಾಗಿ ಅದರಲ್ಲಿ ಎಕ್ಸಾಕ್ಟಾಗಿ ಏನಿದೆ ಅಂತ ಓದಿ ಹೇಳಲಿಲ್ಲ, ಅವಶ್ಯಕತೆ ಇಲ್ಲ. ಅವನೊಬ್ಬ ಕೋಮು ಕ್ರಿಮಿ, ಸಮಾಜದಲ್ಲಿ ಕೋಮು ವಿಷ ಬೀಜ ಬಿತ್ತಿ ಹಿಂದೂ ಮುಸ್ಲಿಮರ ನಡುವೆ ಜಗಳ ತಂದಿಟ್ಟು ಅದರಿಂದ ಲಾಭ ಪಡ್ಕೊಳ್ಳುವ, ಅದರಿಂದ ತನ್ನ ಹೊಟ್ಟೆಗೆ ಏನೋ ತಿನ್ನುವಂತಹ, ಅನ್ನ ಅಂತೂ ತಿನ್ನಲ್ಲ ಅವನು, ಹೊಟ್ಟೆಗೆ ಏನೋ ತಿನ್ನುವಂತಹ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾನೆ. ಸೊ ಅವನಿಗೆ ಒಂದಷ್ಟು ಚಮಚಗಳಿದ್ದಾರೆ. ಅದರಲ್ಲಿ ಒಂದು ಮುಸ್ಲಿಂ ಮಹಿಳಾ ಚಮಚ ಕೂಡ ಇದ್ದಾಳೆ. ಆಕೆಯ ಬಗ್ಗೆ ಸಹ ನಾನು ವಿವರವಾಗಿ ಹೇಳಕ್ ಹೋಗಲ್ಲ. ಅವ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳೋದು ಅಂದರೆ ಅಸಹ್ಯ. ಅದು ಸಮಾಜಕ್ಕೆ, ಸ್ವಸ್ಥ ಸಮಾಜಕ್ಕೆ, ನಾಗರಿಕ ಸಮಾಜಕ್ಕೆ ಅಸಹ್ಯ, ಹೇಳಕ್ ಹೋಗಲ್ಲ. ನಿಮ್ಗೆ ಅರ್ಥ ಆಗುತ್ತೆ, ಆದರೂ ಅರ್ಥ ಆಗುತ್ತೆ. ನಾನು ಹೇಳ್ತಿರೋದು ಯಾರ ಬಗ್ಗೆ ಏನು ಎತ್ತ ಎಲ್ಲ ಅರ್ಥ ಆಗುತ್ತೆ. You are all intelligent, ಬುದ್ಧಿವಂತರು ನೀವೆಲ್ಲ. ಆದರೆ ಕೆಲವರು ಕೆಲವು ಸಂದರ್ಭಗಳಲ್ಲಿ ಬುದ್ಧಿವಂತಿಕೆಯನ್ನು ಅಡ ಇಟ್ಟಿರ್ತಾರೆ ಧರ್ಮದ ನಶೆಗೆ. ಈ ಕುಡುಕರಿಗೆ ಸಂಜೆ ಆದರೆ ಅಂಗಡಿಗೆ ಹೋಗಿ ಬೇಡ್ಕೊಳ್ತಿರ್ತಾರೆ, ಕಾಸಿಲ್ಲ ಅಂದ್ರೂ ಸಹ ಕೊಡು, ನಾಳೆ ಕೊಡ್ತೀನಿ, 10 ರೂಪಾಯಿ ಕಡಿಮೆ ಇದೆ, 5 ರೂಪಾಯಿ ಕಡಿಮೆ ಇದೆ, 20 ರೂಪಾಯಿ ಕಡಿಮೆ ಇದೆ, ಕೊಡು, ಇನ್ನೊಂದು ದಿನ ಕೊಡ್ತೀನಿ, ಆಮೇಲೆ ಕೊಡ್ತೀನಿ, ಸ್ವಲ್ಪ ಹೊತ್ತಿಗೆ ಕೊಡ್ತೀನಿ, ಹಿಂಗೆ ಬೇಡ್ಕೊಳ್ತಾ ಇರ್ತಾರಲ್ಲ. ಅದೇ ರೀತಿನೇ ಆ ನಶೆ ಇಲ್ಲ ಅಂದರೆ ಅವ್ರ ಕೈಲಿ ಬದುಕಕ್ಕಾಗಲ್ಲ ಅನ್ನೋ ಮಟ್ಟಕ್ಕೆ ಕೆಲವ್ರು ಹೋಗಿರ್ತಾರೆ. ಅದೇ ರೀತಿನೇ ಬುದ್ಧಿವಂತರ ನಾಡು ಅಂತ ಜಿಲ್ಲೆ ಅಂತ ಕರ್ಸ್ಕೊಳ್ಳುವ ಜಿಲ್ಲೆಗಳಿಂದ ಹಿಡಿದು ಕೆಲವು ಜನ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆ ಧರ್ಮದ ನಶೆಗೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಆ ನಶೆಗೋಸ್ಕರ ಇವರಾಗಿ ಇವರೇ ಹೋಗಿ ಮೈ ಮೇಲೆ ಬಿದ್ದು ಕೇಳಬೇಕಾದ್ರೆ ತಗೊಳ್ತಾರೆ ಅದನ್ನು. ಅಂತಹ ನಶೆಯನ್ನು ಬಡಿಸುವಂಥವನು ಇವನು ಮಹೇಶ್ ವಿಕ್ರಮ್ ಹೆಗಡೆ, ಕೋಮುಕ್ರಿಮಿ. ಸೊ ಈ ಪೋಸ್ಟ್ಗಾಗಿ ಆಗಿದೆ. ಈ ಇತ್ತೀಚೆಗೆ ಒಂದೆರಡು ವರ್ಷಗಳಲ್ಲಿ ಬಂದಿರುವಂತಹ ಪೋಸ್ಟ್ಗಳನ್ನು ಗಮನಿಸಿದ್ರೆ ಈ ಪೋಸ್ಟು ಆ ಪೋಸ್ಟ್ಗಳ ಮುಂದೆ ಏನೂ ಅಲ್ಲ.
ಸೊ ಏನೋ ಯಾವುದೋ ಒಂದು ಒಟ್ಟಿನಲ್ಲಿ ಅರೆಸ್ಟ್ ಆಗಿದೆ. ಈಗ ಅವನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಬೇಲು ಸಿಕ್ಕಿಬಿಡುತ್ತೆ. ಇತ್ತೀಚೆಗೆ ಯಾಕೋ ಕೆಲವು ಸಂದರ್ಭಗಳಲ್ಲಿ ನೋಡಿದಾಗ ಬೇಜಾರಾಗತ್ತೆ. ಅದು ಸರ್ಕಾರಿ ವಕೀಲರು ಮಾಡುವಂತಹ ಎಡವಟ್ಟ ಅಥವಾ ಶಾಮೀಲ ಏನೋ ಅಂತ ಗೊತ್ತಿಲ್ಲ. ಯಾವುದೇ ಕಠಿಣ ಬಲವಂತದ ಕ್ರಮ ಬೇಡ, ಬಲವಂತದ ಬಂಧನ ಬೇಡ, ಬಂಧನವೇ ಬೇಡ, ಈ ರೀತಿಯ ತೀರ್ಪುಗಳು ಕೋರ್ಟುಗಳಿಂದ ಬರ್ತಿದೆ. ಅದಕ್ಕೆ ಮೂಲ ಕಾರಣನೇ ಪಬ್ಲಿಕ್ ಪ್ರಾಸಿಕ್ಯೂಟರ್, PPಗಳು. ಅವರಲ್ಲಿ ನೆಟ್ಟಿಗೆ ಜಡ್ಜುಗಳ ಮುಂದೆ ಈ ವ್ಯಕ್ತಿಯಿಂದ ಈ ಸಮಾಜಕ್ಕೆ ಎಷ್ಟೆಲ್ಲ ಹಾನಿ ಆಗ್ತಿದೆ, ಎಷ್ಟು ಅಪಾಯ ಇದೆ, ಇವನೊಬ್ಬ ಕೋಮುಕ್ರಿಮಿ, ಇವನು ಮಾಡಿರುವಂಥದ್ದು ಈ ರೀತಿ ಪೋಸ್ಟ್ ಅಥವಾ ಈ ರೀತಿ ಹೇಳಿಕೆ, ಈ ರೀತಿ ಭಾಷಣ, ಇದರಿಂದ ಜಗಳ ಆಗುತ್ತೆ, ಗಲಾಟೆ ಆಗುತ್ತೆ, ಗಲಭೆ ಆಗುತ್ತೆ, ದೊಂಬಿಗಳಾಗ್ತವೆ, ಸಮಾಜದಲ್ಲಿ ಬೆಂಕಿ ಬೀಳುತ್ತೆ, ದಯವಿಟ್ಟು ಇವನನ್ನು ಜೈಲಲ್ಲಿ ಇಡಿ ಗಟ್ಟಿಯಾಗಿ ಹೇಳಿದ್ರೆ ಜಡ್ಜ್ಗೂ ಅರ್ಥ ಆಗುತ್ತೆ, ವಿವರಿಸಿ ತೋರಿಸಿದ್ರೆ ಅರ್ಥ ಆಗುತ್ತೆ, ಎಕ್ಸಾಂಪಲ್ಗಳನ್ನು ಅವ್ರ ಮುಂದೆ ಇಟ್ಟರೆ ಅರ್ಥ ಆಗುತ್ತೆ. ಆದರೆ ಈ PPಗಳು ಸಹ they are not working to their capabilities ಅಂತಲೇ ಹೇಳಬೇಕು. ಏನು ಹೇಳ್ತಾರೋ ಏನು ಬಿಡ್ತಾರೋ, ಬೇಲ್ ಸಿಗ್ತಾ ಇದೆ ಈಸಿಯಾಗಿ. ಇಲ್ಲದೆ ಹೋದರೆ ಪ್ರಭಾಕರ್ ಭಟ್ ಅಂಥವರು, ಇನ್ನೊಂದಷ್ಟು ಜನ ಮುತಾಲಿಕ್ ಅಂತವರು, ಇಂಥವರೆಲ್ಲ 24/7 ಜೈಲಲ್ಲೇ ಬಿದ್ದಿರಬೇಕು ಅವರು ಮಾಡುವಂತಹ ಆಡುವಂತಹ ಮಾತುಗಳಿಗೆ. ಈ ಸರ್ಕಾರಕ್ಕೂ ಆ ಧೈರ್ಯ ಇಲ್ಲ, ಆ PPಗಳಿಗೂ ಆ ಮನಸ್ಸಿಲ್ಲ, ಧೈರ್ಯ ಇಲ್ಲ. ಹಾಗಾಗಿ ಸ್ವತಂತ್ರವಾಗಿ ಓಡಾಡ್ಕೊಂಡಿದ್ದಾರೆ. ಆದರೆ ಇವನು ಯಾಕೋ ಈಗ ಒಳಗಡೆ ಹೋಗಿದ್ದಾನೆ, ಬೇಲ್ ಸಿಗುತ್ತೆ ಒಂದು 3-4 ದಿನದಲ್ಲಿ, ಸೋಮವಾರ ಮಂಗಳವಾರದೊಳಗಡೆ ಬೇಲ್ ಸಿಗೋ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಆದರೆ ಬಂಧನ ಆಗಿರೋದು ಮಾತ್ರ ಒಳ್ಳೆಯದೇ. ಯಾಕೆಂದರೆ ಸ್ವಲ್ಪ ಆದರೂ ಕೆಲವ್ರಿಗಾದರೂ ಭಯ ಬರುತ್ತೆ. ವಿಕ್ರಮ್ ಹೆಗಡೆಯನ್ನು ಅರೆಸ್ಟ್ ಮಾಡಿದ್ದಾರೆ, ನಾವು ಸ್ವಲ್ಪ ಬಾಯಿ ಮುಚ್ಕೊಂಡಿರೋಣ ಅಂತ 4 ದಿನ ಆದರೂ ಗ್ಯಾಪ್ ಕೊಡ್ಬೋದು ವಿಷ ಬಿತ್ತೋದ್ರನ್ನ. ಸೊ ಅದೊಂದು ಈಗ ನಡೆದಿರುವಂಥ ಬೆಳವಣಿಗೆ. ಸೊ ಇದಿಷ್ಟು ಈ Mahesh Vikram Hegde ಅನ್ನುವಂತಹ ಕೋಮುಕ್ರಿಮಿಯ ಕುರಿತಾಗಿ ಬಂಧನಕ್ಕೆ ಸಂಬಂಧಪಟ್ಟಂತಹ ವಿವರಗಳು. ಸೊ ಇವರಿಗೆ ಎಲ್ಲಿಂದ ಆ ಒಂದು ಮನಸ್ಥಿತಿ ಬರುತ್ತೆ? ಇಂತಹವರಿಗೆ ಸಮಾಜದಲ್ಲಿ ಬೆಂಕಿ ಹಚ್ಚಬೇಕು, ಹಿಂದೂ ಮುಸ್ಲಿಂ ವಿರುದ್ಧ ಮಾತಾಡ್ತಿರ್ಬೇಕು 24 ಗಂಟೆ, ನೆಮ್ಮದಿಯಾಗಿ ಯಾರು ಮಲಗಬಾರ್ದು, ಎಲ್ಲ ಬರುವಂಥದ್ದು ದುಡ್ಡಿಗಾಗಿ ಅಷ್ಟೇ. ಕಾಸು ಬರುತ್ತೆ ಅಂದರೆ ಈ ರೀತಿಯಾಗಿ ಮಾತಾಡಿದ್ರೆ, ಈ ರೀತಿಯಾಗಿ ಮಾಡಿದ್ರೆ ಇಂಥವರಿಂದ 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 ಕಾಸು ಬರುತ್ತೆ, ಇಂಥವರಿಂದ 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 ಶಭಾಷ್ಗಿರಿ ಸಿಗುತ್ತೆ, ಇಂಥವರಿಂದ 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 ಆಶ್ವಾಸನೆ ಸಿಗುತ್ತೆ, ನಿನಗೇನು ಆಗದಂಗೆ ನಾವು ನೋಡ್ಕೊಳ್ತೀವಿ, ನೀನು ಮುಂದುವರ್ಸು, ನೀನು ಮುಂದುವರ್ಸು ಅಂತ. ಸೊ ಒಂದು ಕಡೆ ದುಡ್ಡು, ಒಂದು ಕಡೆ ಈ ರಕ್ಷಣೆಯ ಭರವಸೆ ಎಲ್ಲ ಸೇರಿಕೊಂಡು ಇಂಥವ್ರಿಗೆ ಬಂಡ ಧೈರ್ಯ ಬಂದ್ಬಿಡುತ್ತೆ. ಹಾಗಾಗಿ ಕಾಶ್ಮೀರ್ ಫೈಲ್ಸ್ ಅಂತಹ ಫಿಲಮ್ಗಳು ಬರ್ತವೆ. ಪ್ರಧಾನಿ, ದೇಶದ ಪ್ರಧಾನಿನೇ ನಿಂತ್ಕೊಂಡು ಅದರ ಪ್ರಚಾರ ಮಾಡೋ ಲೆವೆಲ್ಗೆ ಹೋದಾಗ ಅವನಿಗೆ ಧೈರ್ಯ ಬರುತ್ತೆ, ಅವನು ಬೆಂಗಾಲ್ ಫೈಲ್ಸ್ ತೆಗಿತಾನೆ. ಅದನ್ನು ನೋಡಿ ಕಾಶ್ಮೀರ್ ಫೈಲ್ಸಲ್ಲಿ ದುಡ್ಡು ಬಂದ್ಬಿಡ್ತು ಅಂತ ಅಂದ್ಬಿಟ್ಟು ಕೇರಳ ಫೈಲ್ಸ್ ಅಂತ ಒಂದು ಸುಳ್ಳು ಸುಳ್ಳೆ ಸಿನಿಮಾ ತೆಗೆದು ಬಿಡ್ತಾರೆ. ಆ ಥರದ ಪ್ರೋಪಗ್ಯಾಂಡ ಸಿನಿಮಾಗಳು ದಿನ ಬೆಳಗಾದರೆ ಬರ್ತಾನೆ ಇರ್ತವೆ.
ಅದೇ ರೀತಿಯೇ ಇಂತಹ ಕೋಮುಕ್ರಿಮಿಗಳು, ಈ ಮಹೇಶ್ ವಿಕ್ರಮ್ ಹೆಗಡೆ ಅಂತಹ ಕೋಮುಕ್ರಿಮಿಗಳು, ಇವರಿಗೆ ಒಂದು ರೀತಿ ಫಂಡಿಂಗ್ ಆಗ್ತಿರುತ್ತೆ, ಒಂದು ರೀತಿಯಲ್ಲಿ ಭರವಸೆಗಳು ಸಿಗ್ತಿರ್ತವೆ. ಇವ್ರನ್ನ ನೋಡಿ ಇನ್ನೊಂದಷ್ಟು ಜನ ನಾವು ಆ ರೀತಿ ಬರೆದ್ರೆ ಹಾಕಿದ್ರೆ ನಮಗೂ ರಕ್ಷಣೆ ಸಿಗುತ್ತೆ, ಫೇಮ್ ಸಿಗುತ್ತೆ, ನಮಗೂ ದುಡ್ಡು ಸಿಗುತ್ತೆ, ಅಲ್ಲಿಂದ ಸಿಗುತ್ತೆ, ಇಲ್ಲಿಂದ ಸಿಗುತ್ತೆ ಅಂತ ಅವರು ಹಚ್ಕೊಂಡಿರ್ತಾರೆ. ಸೊ ಸೋಷಿಯಲ್ ಮೀಡಿಯಾ ಈ ನಡುವೆ ಇಂಥದ್ರಲ್ಲಿ ಮುಳುಗೋಗ್ಬಿಟ್ಟಿದೆ. ಇಸ್ಲಾಮೋಫೋಬಿಯಾನ ಬಳಸ್ಕೊಂಡು ಜನರನ್ನ ಕೆರಳಿಸೋದು, ಭಾವನೆಗಳನ್ನು ಕೆರಳಿಸೋದು, ಹಿಂದೂ ಮುಸ್ಲಿಂ ಮಾಡೋದು, ಅದರಲ್ಲೇ ದುಡ್ಡು ಮಾಡೋದು, ಅದರಲ್ಲೇ ಜೀವನ ನಡೆಸೋದು, ಅದರಲ್ಲೇ ಹೊಟ್ಟೆಗೆ ಏನಾದ್ರು ತಿನ್ನೋದು, ಅನ್ನ ಅಂತೂ ತಿನ್ನಲ್ಲ. ಇಂತಹ ಮನಸ್ಥಿತಿಯ ಜನ ಹೊಟ್ಟೆಗೆ ಅನ್ನ ತಿಂತಾರೆ ಅಂದರೆ ನಾನು ನಂಬಲ್ಲ. ಹೊಟ್ಟೆಗೆ ಅನ್ನ ತಿನ್ನಲ್ಲ, ಬೇರೆ ಏನೋ ತಿಂತಾರೆ. ಆ ತಿನ್ನೋದಕ್ಕೆ ಬೇಕಾದಂಥ ಏರ್ಪಾಟುಗಳನ್ನು ಈ ಮೂಲಕ ಮಾಡ್ಕೊಳ್ತಾರೆ. ಸೊ ಇಷ್ಟೇ, ಬೇರೆ ಏನೂ ಇಲ್ಲ. ಇದಿಷ್ಟು ಮಹೇಶ್ ವಿಕ್ರಮ್ ಹೆಗಡೆ ಅನ್ನುವಂಥ ಪೋಸ್ಟ್ ಕಾರ್ಡ್ ಅನ್ನುವಂಥ ಕೊಳಕು ಕಚಡ ಮಾಧ್ಯಮವನ್ನು ನಡೆಸುವವನ ಬಂಧನದ ಹಿನ್ನೆಲೆಯಲ್ಲಿ ನಾವು ಮಾತಾಡಬಹುದಾದಂಥ ವಿಚಾರಗಳು. ಸೊ ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.